ಹಾರೂಗೇರಿ ಪಟ್ಟಣದಲ್ಲಿ ಆಯುರ್ವೇದ ತಿಳುವಳಿಕೆಯ ಜಾಥಾ ಕಾರ್ಯಕ್ರಮ. ಹಾರೂಗೇರಿ ಪಟ್ಟಣದ ಶ್ರೀ ಸಿದ್ಧಿವಿನಾಯಕ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾರೂಗೇರಿ ಇವರಿಂದ ಸಾರ್ವಜನಿಕರಿಗೆ ಆಯುರ್ವೇದಿಕ್ ಮೆಡಿಸನ್ ಕುರಿತು ಜಾಗೃತಿ ಜಾಥಾ ಕಾರ್ಯಕ್ರಮ ಜರುಗಿತು. ಜತ್ ಜಾಂಬೋಟಿ ಪ್ರಮುಖ ರಸ್ತೆಯ ಮೂಲಕ ಸಾರ್ವಜನಿಕರಿಗೆ ಆಯುರ್ವೇದದ ಮಹತ್ವದ ಬಗ್ಗೆ ಘೋಷಣೆ ಕೂಗುತ್ತಾ ನಾಮಫಲಕಗಳನ್ನು ಹಿಡಿದು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕೆಲವು ವೇಳೆ ಘೋಷಣೆ ಕೂಗಿ ನಂತರ ಹಾರೂಗೇರಿ ಪುರಸಭೆಯ ಆವರಣಕ್ಕೆ ತೆರಳಿ ಸಾರ್ವಜನಿಕರಿಗೆ ಸಂಪೂರ್ಣ ಆಯುರ್ವೇದಿಕ್ ಮಾಹಿತಿಯನ್ನು ಒದಗಿಸಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಡಾಕ್ಟರ್ ಬಸವರಾಜ್ ಗಂಟಿ, ಉಪ ಪ್ರಾಚಾರ್ಯರಾದ ಡಾಕ್ಟರ್ ಪ್ರಶಾಂತ್ ರಾಗಶೆಟ್ಟಿ, ಡಾಕ್ಟರ್ ಸಚಿನ್ ಧರ್ಮಟ್ಟಿ, ಡಾಕ್ಟರ್ ಶಕ್ತಿ ಹಿರೇಮಠ್, ಡಾಕ್ಟರ್ ಸುಲೋಚನಾ, ಇನ್ನೂ ಅನೇಕ ವೈದ್ಯರು ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನಕಿನವರ್, U K first news, Raibag.
September ಇಪ್ಪತ್ತ್ಮೂರು ಇವತ್ತಿನ ದಿನದಿಂದ ಈ ವರ್ಷದಿಂದ ಹತ್ತನೇ ರಾಷ್ಟ್ರೀಯ ಆಯುರ್ವೇದ ಆರೋಗ್ಯ ಆರ್- ಆರೋಗ್ಯ ದಿವಸವನ್ನು ನಾವು ಆಚರಿಸ್ತಾ ಇದ್ದೇವೆ. ಶ್ರೀ ಸಿದ್ಧಿವಿನಾಯಕ ಆಯುರ್ವೇದ ಆ, ಕಾಲೇಜು ಹಾರೂಗೇರಿ ವತಿಯಿಂದ ಹದಿನೇಳನೇ ತಾರೀಕಿನಿಂದ ಇವತ್ತಿನವರೆಗೂ ನಾವು ಆರೋಗ್ಯ ಆ, ಸಪ್ತಾಹವನ್ನು ಹಮ್ಮಿಕೊಂಡಿದ್ದು, ವಿವಿಧ ಕಾರ್ಯಕ್ರಮಗಳ ಅಡಿಯಲ್ಲಿ ಇವತ್ತು ನಾವು ಹಾರೂಗೇರಿ ಆ, ಪಟ್ಟಣದಲ್ಲಿ ನಾವು ಆ, ಆ, ಜಾಥಾ ಆರೋಗ್ಯ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಆಯುರ್ವೇದದಿಂದ ಎಲ್ಲರಿಗೂ ಆ, ಜನಜಾಗೃತಿ ಮೂಡಲಿ, ಎಲ್ಲರಿಗೂ ಅದರ ತಿಳುವಳಿಕೆ ಬರಲಿ. ಆಯುರ್ವೇದವನ್ನು ನಾವು ಉಪಯೋಗಿಸೋದ್ರಿಂದ ಆ, ಎಲ್ಲರ ಆರೋಗ್ಯ ಆ, ಕಾಪಾಡಲಿ ಅಂತ ಹೇಳ್ತಾ, ಆರೋಗ್ಯದ ದೃಷ್ಟಿಯಿಂದ ಎಲ್ಲರೂ ಆಯುರ್ವೇದವನ್ನು ಉಪಯೋಗಿಸೋದು ಒಳ್ಳೆಯದು. ಹಾಗಾಗಿ ಆಯುರ್ವೇದವನ್ನು ಉಪಯೋಗಿಸಿ ತಾವೆಲ್ಲರೂ ಆರೋಗ್ಯದಿಂದಿರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಡಾಕ್ಟರ್ ಬಸವರಾಜ್ ಬಾಯ್ಗಂಟಿ.
ಪ್ರಿನ್ಸ್ ಪ್ರಾಂಶುಪಾಲರು, ಆ, ಆಯುರ್ವೇದ ಕಾಲೇಜು, ಸಿದ್ಧಿವಿನಾಯಕ ಆಯುರ್ವೇದ ಕಾಲೇಜು, ಹಾರೂಗೇರಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಕ್ತಿ ಹಿರೇಮಠ್. ನಾನು ಶ್ರೀ ಆ, ಸಿದ್ಧಿವಿನಾಯಕ ರೂರಲ್ ಆಯುರ್ವೇದ ಮೆಡಿಕಲ್ ಕಾಲೇಜ್ನಲ್ಲಿ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಸ್ವಲ್ಪ ಜೋರು.
ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಿದ್ದೇನೆ. ಆ, ಇವತ್ತು ನ್ಯಾಷನಲ್ ಆಯುರ್ವೇದ ಡೇ, ಅಂದರೆ ರಾಷ್ಟ್ರೀಯ ಆಯುರ್ವೇದ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನಮ್ಮ ಮಹಾವಿದ್ಯಾಲಯದಲ್ಲಿ ಒಂದು ವಾರದ ಸಪ್ತಾಹ ಕಾರ್ಯಕ್ರಮಗಳನ್ನು ನಾವು ಆ, ಹಮ್ಮಿಕೊಂಡಿದ್ದು, ಅದರಲ್ಲಿ ಇದು ಒಂದು, ಅಂದರೆ ರ್ಯಾಲಿ, ಜನರಿಗೆ ಆ, ಆ, ಕಾ- ಈ ಕಾರ್ಯಕ್ರಮದ ಜಾಗೃತಿಯನ್ನು ಮೂಡಿಸೋದ್ರ ಬಗ್ಗೆ ಅಥವಾ ಆ, ಆಯುರ್ವೇದ ಬಗ್ಗೆ, ಅದರ ಕ್ರಿಯಾಶೀಲತೆಯ ಬಗ್ಗೆ ಒಂದು ಮಹತ್ವವನ್ನು ತಿಳಿಸೋಕ್ಕೋಸ್ಕರ ಈ ಆ, ಎಲ್ಲ ವಿದ್ಯಾರ್ಥಿಗಳು ಸೇರಿ ನಾವು ಇವತ್ತು ಈ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಜನರಿಗೆ ಇದನ್ನ ತ- ತಲುಪಿಸ್ಬೇಕು. ಹಾಗೆ ಆಯುರ್ವೇದದ ಮಹತ್ವ ಎಲ್ಲರಿಗೂ ಅರ್ಥ ಆಗಿ ಆಯುರ್ವೇದದ ಕ- ಕಡೆ ಅದರ ಆ, ಒಲವು ಹೆಚ್ಚಾಗಬೇಕು ಅಂತ ನಾವು ಈ ಕಾರ್ಯಕ್ರಮನ ಮಾಡಿದ್ವಿ.
ತಮ್ಮ ಹೆಸರು?
ಡಾಕ್ಟರ್ ಶಕ್ತಿ ಹಿರೇಮಠ್.
Thank you.
ಇವತ್ತಿನ ದಿನ ನಾವು ಇಲ್ಲಿ ಎಲ್ಲರೂ ಆ, ಆಯುರ್ವೇದ ಸಪ್ತಾಹ, ಇದು ನಮ್ಮ ಸಿದ್ಧಿವಿನಾಯಕ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾಗೂ ಹಾಸ್ಪಿಟಲ್ ರಿಸರ್ಚ್ ವತಿಯಿಂದ ನಾವು ಇಲ್ಲಿ ಹಮ್ಮಿಕೊಂಡ ರ್ಯಾಲಿಯನ್ನು ಈ ಇಲ್ಲಿಯ ಹಾರೂಗೇರಿ ಜನರಿಗೆ ಹಾರೂಗೇರಿಯ ಜನರಿಗೆ ಆ, ಇಲ್ಲಿ ಆ, ಆಯುರ್ವೇದದ ಬಗ್ಗೆ ತಿಳುವಳಿಕೆ, ಆಯುರ್ವೇದದ ಇಂಪಾರ್ಟೆನ್ಸು, ಆಯುರ್ವೇದದ ಮಾಹಿತಿಯನ್ನು ಕೊಡಲು, ಮನ್ ಜನರಿಗೆ ಜಾಗೃತಿಯನ್ನು ಮಾಡಲು ನಾವು ಇಲ್ಲಿ ನಮ್ಮ ಕಾಲೇಜಿನ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಪ್ರಿನ್ಸಿಪಲ್ರು ಹಾಗೂ ನಮ್ಮ ವಿದ್ಯಾರ್ಥಿಗಳೊಂದಿಗೆ ನಾವು ಜನಜಾಥಾ ಮಾಡ್ತಿದ್ದೀವಿ. ಇದರಿಂದ ಜನರಿಗೆ ಒಂದು ಆಯುರ್ವೇದದ ಇಂಪಾರ್ಟೆನ್ಸು ಮತ್ತು ಆಯುರ್ವೇದದಿಂದ ನಾವು ಏನನ್ನು ಆರೋಗ್ಯವನ್ನು ಕಾಪಾಡುವುದು, ಆರೋಗ್ಯವನ್ನು ಹೇಗೆ ರಕ್ಷಿಸುವುದು, ಎಲ್ಲ ಇದರ ಬಗ್ಗೆ ತಿಳುವಳಿಕೆಯನ್ನು ಅವರಿಗೆ ಜನಜಾಗೃತಿ ಮಾಡಬೇಕೆಂದು ನಮ್ಮ ಭಾರತ ಸರ್ಕಾರವು ಹತ್ತನೆಯ ಆಯುರ್ವೇದ ಡೇ ಅನ್ನು ಸೆಲೆಬ್ರೇಷನ್ ಮಾಡಲಿಕ್ಕೆ ಒಂದು ಏನೋ ಜನರಿಗೆ ಜಾಗೃತಿ ಮೂಡಬೇಕಾದ್ರೆ, ಜನರು ನಮ್ಮ ಹತ್ರ ಬರಲಿಲ್ಲ ಅಂದರೆ ನಾವೇ ಅವ್ರ ಹತ್ರ ಹೋಗಿ ಈ ಆಯುರ್ವೇದದ ಬಗ್ಗೆ ನಾವು ಎಲ್ಲರೂ ಏನು ಮಾಡಬೇಕಂದ್ರೆ ತಿಳುವಳಿಕೆ ಹೇಳಬೇಕಾಗಿದೆ. ಯಾರಿಗಾದರೂ ಆಯುರ್ವೇದದ ಬಗ್ಗೆ ಇಂಪಾರ್ಟೆನ್ಸ್ ಬೇಕಾದರೆ ಆ ಇಂಪಾರ್ಟೆನ್ಸನ್ನು ನಾವು ಈ ಜಾಗೃತಿಯಿಂದ ನಾವು ಹೇಳಬೇಕಾಗುತ್ತೆ. ಸೊ ಇದು ಈ ಈ ಒಂದು ಉದ್ದೇಶದಿಂದ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಹಾಗೂ ಆಯುರ್ವೇದಿಕ್ ಫೆಡರೇಷನ್ ಇವರೆಲ್ಲನೂ ಸೇರಿ ನಾವು ಇಲ್ಲಿ ಒಂದು ಆಯುರ್ವೇದದ ಬಗ್ಗೆ ತಿಳುವಳಿಕೆ ಕೊಡಬೇಕು ಹಾಗೂ ಆಯುರ್ವೇದದ ಬಗ್ಗೆ ಜನರಿಗೆ ಜಾಗೃತಿ ಮಾಡಬೇಕೆಂದು ಈ ದಿನ ನಾವು ಈ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ.